ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೂರನೇ ವಾರದ ಕಿಚ್ಚನ ಪಂಚಾಯಿತಿ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಬಂದಾಗಿನಿಂದ ಬಿಗ್ ಬಾಸ್ ಮನೆಯಲ್ಲಿ ದರ್ಪದಿಂದ ಮೆರಿತಾ ಇದ್ದಂತಹ ಅಶ್ವಿನಿ ಗೌಡ ಮತ್ತು ಅವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಂತಹ ಜಾನ್ವಿಗೆ ಸುದೀಪ್ ಅವರು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು. ನಿನ್ನೆ ವೀಕೆಂಡ್ ಎಪಿಸೋಡ್ ಆರಂಭ ಆಗ್ತಾ ಇದ್ದಂತೆ ಇದೇ ವಿಚಾರದಲ್ಲಿ ಸುದೀಪ್ ಅವರು ಅಶ್ವಿನಿ ಗೌಡಗೆ ತಿರುಗೇಟು ಕೊಟ್ಟಿದ್ದಾರೆ. ಸುದೀಪ್ ಅವರನ್ನ ನೋಡ್ತಾ ಇದ್ದಂತೆ ಎಲ್ಲಾ ಸ್ಪರ್ಧಿಗಳು ಎದ್ದು ನಿಂತು ಚಪ್ಪಾಳೆ ಹೊಡಿತಾರೆ. ಆಗ ಸುದೀಪ್, ಎಲ್ಲರೂ ಓವರ್ ಆಗಿ ಡ್ರೆಸ್ ಮಾಡಿಕೊಂಡಂಗೆ ಕಾಣ್ತಾ ಇದೆ ಅಲ್ವಾ, ವಿಶೇಷವಾಗಿ ಗಿಲ್ಲಿ ಅಂತ ಹೇಳ್ತಾರೆ. ಆಗ ಗಿಲ್ಲಿ, ಇಲ್ಲ ಅಣ್ಣ, ನಾರ್ಮಲ್ ಆಗಿ ಡ್ರೆಸ್ ಇದು ಅಂತ ಹೇಳ್ತಾರೆ. ಅಷ್ಟಕ್ಕೂ ಬಿಡದ ಸುದೀಪ್ ಅವರು, ಶರ್ಟ್, ಪ್ಯಾಂಟ್, ಶೂಸ್ ಎಲ್ಲವೂ ಹಾಕಿದ್ದೀರಲ್ಲ, ಯಾಕೆ ಗಿಲ್ಲಿ ಅಂತ ಹೇಳಿ ಫನ್ ಆಗಿಯೇ ಪ್ರಶ್ನೆ ಮಾಡ್ತಾರೆ. ಅಣ್ಣ, ನಾನು ಸೇವ್ ಆಗ್ತೀನಿ ಅನ್ನೋ ನಂಬಿಕೆ ಇದೆ, ಹಾಗಾಗಿ ಈ ರೀತಿಯಾದಂತಹ ಡ್ರೆಸ್ ಹಾಕೊಂಡು ಬಂದಿದ್ದೀನಿ ಅಂತ ಗಿಲ್ಲಿ ಹೇಳ್ತಾರೆ. ಆಗ ಸುದೀಪ್, ಯಾರೇನ್ ಹೇಳ್ತಾರೋ ಬಿಡ್ತಾರೋ ಗಿಲ್ಲಿ, ನಮಗಂತೂ ನೀವು ಬನ್ಯಾನ್ ಹಾಕೊಂಡು ಇದ್ದಾಗ್ಲೇ ತುಂಬಾ ಇಷ್ಟ ಆಗ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ಫುಲ್ ಖುಷಿಯಾಗಿ ನಗ್ತಾರೆ. ಇದು ಮೇಲ್ನೋಟಕ್ಕೆ ಬಹುಶಃ ಗಿಲ್ಲಿಗೆ ತಮಾಷೆ ಮಾಡಿದಂತೆ ಕಂಡ್ರೂ ಕೂಡ ಸುದೀಪ್ ಮಾತಿನ ಹಿಂದೆ ಒಂದು ಅರ್ಥ ಇದೆ. ಅಶ್ವಿನಿಗೆ ಅವರು ಅಕ್ಷರಶಃ ಟಾಂಗ್ ಕೊಟ್ಟಿದ್ದಾರೆ. ಗಿಲ್ಲಿ ಬನ್ಯಾನ್ ಹಾಕೊಂಡು ಓಡಾಡ್ತಾರೆ ಅಂತ ಆಕ್ಷೇಪ ಮಾಡ್ತಾ ಇದ್ದಂತಹ ಅಶ್ವಿನಿ ಗೌಡಗೆ ಇದು ಕೌಂಟರ್ ಆಗಿತ್ತು.